ನಿಮ್ಮ ತಲೆಯೊಳಗೆಲ್ಲ ಇರ್ತದೆ Police ಅಧಿಕಾರಿಗಳು, Police ಅಧಿಕಾರಿಗಳು ಅಂದರೆ ದರ್ಪ, ದೌರ್ಜನ್ಯ, ದಬ್ಬಾಳಿಕೆ, ಸಂಸ್ಕೃತಿಹೀನರು ಅಂತಿದೆ. ನಿಮ್ಮ ತಲೆಯೊಳಗೆಲ್ಲ ಇರ್ತದೆ Police ಅಧಿಕಾರಿಗಳು, Police ಅಧಿಕಾರಿಗಳು ಅಂದರೆ ದರ್ಪ, ದೌರ್ಜನ್ಯ, ದಬ್ಬಾಳಿಕೆ, ಸಂಸ್ಕೃತಿಹೀನರು ಅಂತಿದೆ. ಆದರೆ ನಿಮ್ಮ ಮುಂದೆ ಒಬ್ಬ ಸುಸಂಸ್ಕೃತ Police ಅಧಿಕಾರಿಯನ್ನು Police ಇಲಾಖೆಯ ರಾಯಭಾರಿಯಾಗಿ, ಕರ್ನಾಟಕ, ಕೇವಲ ಕರ್ನಾಟಕ Police ಇಲಾಖೆಯಲ್ಲ, ಇಡೀ ವಿಶ್ವದ Police, ಎಲ್ಲ ಕಡೆ ಪೊಲೀಸರು ಸ್ವಲ್ಪ ಗಟ್ಟಿ ಧ್ವನಿಯವರೇ, ಅಂಥ Police ಇಲಾಖೆಯ ಒಬ್ಬ ಸುಸಂಸ್ಕೃತ Police ಅಧಿಕಾರಿ ಕೊಡು ಮಾಡುವಂಥ ಈ ಸಂಸ್ಕೃತಿ ಸಿರಿ ಸಮಾರಂಭಕ್ಕೆ ಬಂದಿರುವ ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ವಂದಿಸ್ತಾ, ಕಾಡುಮಲ್ಲೇಶ್ವರ ಗೆಳೆಯರ ಬಳಗದ ಉಪಾಧ್ಯಕ್ಷರವರು, ಕಾಡುಮಲ್ಲೇಶ್ವರ ಗೆಳೆಯರ ಬಳಗ ಮತ್ತು Dr Vemagal Narayanaswamy ಪ್ರತಿಷ್ಠಾನ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಜನರಿಗಾಗಿ, ಜನರಿಗೋಸ್ಕರ, ಜನರಿಂದ, ಮೂಲ ಜನಪದ ಜನರಿಂದ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದಕ್ಕೆ ನಿಮ್ಮ ಸಂಪೂರ್ಣ ಸಹಕಾರ ಇದೇ ರೀತಿ ಇರಲಿ ಅಂತೇಳಿ ಆಶಿಸ್ತಾ ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.